ಅಂತಾರಾಷ್ಟ್ರೀಯ ಬೌದ್ಧ ಸಮ್ಮೇಳನವನ್ನು ಮಾಡ್ತಿರ್ತಕ್ಕಂಥ ಒಂದು ಉದ್ದೇಶ ಏನಪ್ಪ ಅಂತಂದರೆ, ಈಗಾಗಲೇ ಪರಮಪೂಜ್ಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಧಮ್ಮ ದೀಕ್ಷೆಯನ್ನು ತೆಗೆದುಕೊಂಡು ಅರವತ್ತೊಂಬತ್ತು ವರ್ಷಗಳಾಗಿದೆ. ಅದರ ಪ್ರಯುಕ್ತ ನಾವು ಕೂಡ ನಾವೆಲ್ಲರೂ ಕೂಡ ಅವರ ಮಾರ್ಗದಲ್ಲಿ ಹೋಗಬೇಕಾಗಿದೆ. ಈ ಒಂದು ಕಾರಣಕ್ಕೋಸ್ಕರವಾಗಿ ಕರ್ನಾಟಕದಲ್ಲಿ ನಾವು ಅದರಲ್ಲೂ ವಿಶೇಷವಾಗಿ ಅರಮನೆ ನಗರಿ ಅನ್ಸ್ಕೊಂಡಿರ್ತಕ್ಕಂಥ ಮೈಸೂರಿನಲ್ಲಿ ಎರಡು ದಿನದ ಒಂದು ಬೃಹತ್ ಅಂತಾರಾಷ್ಟ್ರೀಯ ಬೌದ್ಧ ಸಮ್ಮೇಳನವನ್ನು ನಾವು ಆಯೋಜನೆ ಮಾಡಿದ್ದೀವಿ ಸರ್. ವಿಶ್ವದ ವಿಶ್ವದಾದ್ಯಂತ ಮಟ್ಟದಲ್ಲಿ ನಮ್ಮ ಒಂದು ಬೌದ್ಧ ಸಂಸ್ಕೃತಿ ಪರಿಚಯ ಆಗಬೇಕು, ಬೌದ್ಧ ಧರ್ಮ ಇಡೀ ವಿಶ್ವವನ್ನು ತಲುಪಬೇಕು. ಅದರಲ್ಲೂ ಕೂಡ ಕರ್ನಾಟಕ ಸರ್ಕಾರದಿಂದ ಮಾನ್ಯ ಮುಖ್ಯಮಂತ್ರಿಗಳು ಇವತ್ತು ಈ ಒಂದು ಸಮಾವೇಶದಲ್ಲಿ ಎರಡನೇ ದಿನ ಈ ಒಂದು ಸಮಾವೇಶದಲ್ಲಿ ಭಾಗವಹಿಸ್ತಾ ಇದ್ದಾರೆ. ರಾಜ್ಯಸಭೆಯ ವಿರೋಧ ಪಕ್ಷದ ನಾಯಕರು ಮತ್ತು ಮಹಾಬೌದ್ಧ ಉಪಾಸಕರು ಆದಂಥ ಮಾನ್ಯ ಶ್ರೀ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಕೂಡ ಅವರು ಭಾಗವಹಿಸ್ತಾ ಇದ್ದಾರೆ. ಹಾಗೆ ನಾಡಿನ ಅನೇಕ ಸರ್ಕಾರದ ಅನೇಕ ಮಂತ್ರಿಗಳು ಕೂಡ ಇಲ್ಲಿ ಒಂದು ಇವತ್ತು ಭಾಗವಹಿಸ್ತಾ ಇದ್ದಾರೆ. ಹಾಗೆಯೇ ಹಲವು ಶಾಸಕರುಗಳು, ಸ್ಥಳೀಯ ಜನಪ್ರತಿನಿಧಿಗಳು ಎಲ್ಲರೂ ಕೂಡ ಇಲ್ಲಿ ಭಾಗವಹಿಸ್ತಾ ಇದ್ದಾರೆ. ಅವರಿಗೆ ನಾವು ನಮ್ಮ ಸಂಘಟನೆಗಳ ವತಿಯಿಂದ, ಬೌದ್ಧ ಸಂಘಟನೆಗಳ ವತಿಯಿಂದ ನಾವು ಅನೇಕ ಬೇಡಿಕೆಗಳನ್ನು ಈಡೇರಿಸಬೇಕು ಅಂತೇಳಿ ಅವರಿಗೆ ಮನವಿ ಕೊಡಬೇಕು ಅನ್ನೋ ಉದ್ದೇಶವನ್ನು ಕೂಡ ಹೊಂದಿದ್ದೀವಿ ಸರ್. ನಮ್ಮ ಬಹುದಿನಗಳ ಬೇಡಿಕೆಯಾದಂಥ ಬೌದ್ಧ ಅಭಿವೃದ್ಧಿ ಪ್ರಾಧಿಕಾರವನ್ನು ರಚನೆ ಮಾಡಬೇಕು ಅನ್ನುವಂಥದ್ದು ಮೊದಲನೇದು. ಎರಡನೆಯದು, ಕರ್ನಾಟಕದಲ್ಲಿ ಅಶೋಕನ ಶಿಲಾಶಾಸನಗಳನ್ನು ಸಂರಕ್ಷಣೆ ಮಾಡಬೇಕು ಮತ್ತು ಅವುಗಳನ್ನು ಅಭಿವೃದ್ಧಿಪಡಿಸಬೇಕು, ಹಾಗೆಯೇ ಅದನ್ನು ಪ್ರವಾಸೋದ್ಯಮ ಕೇಂದ್ರವನ್ನಾಗಿ ಮಾಡಬೇಕು ಅನ್ನುವಂಥ ಒಂದು ಉದ್ದೇಶನೂ ಕೂಡ ಎರಡನೇ ಬೇಡಿಕೆಯಲ್ಲಿದೆ ಸರ್. ಮೂರನೇದಾಗಿ, ನಾವು ನಾಡಗೀತೆಯನ್ನು ಹಾಡುವಾಗ ಅಲ್ಲಿ ಮುಖ್ಯವಾಗಿ ಬೌದ್ಧ ಅನ್ನುವಂಥ ಒಂದು ಪದ ಶಬ್ದವನ್ನು ಬಿಟ್ಟಿದ್ದಾರೆ. ಮೂಲತಃ ಕುವೆಂಪುರವರು ಬರೆದಾಗ ಬೌದ್ಧ ಅನ್ನುವಂಥ ಶಬ್ದ ಅಲ್ಲಿತ್ತು. ಹಾಗಾಗಿ ಅಲ್ಲಿ ನಾಡಗೀತೆಯಲ್ಲಿ ಬೌದ್ಧರ ಉದ್ಯಾನ ಅನ್ನುವಂಥ ಒಂದು ಪದವನ್ನು ಕೂಡ ಸೇರಿಸಬೇಕು. ಅದಕ್ಕೆ ಸೇರಿಸಲಿಕ್ಕೆ ಸರ್ಕಾರ ಕ್ರಮ ಕೈಗೊ ಕೈಗೊಳ್ ಕೈಗೊಳ್ಳಬೇಕು ಅಂತೇಳಿ ಹಾಗೆ ಎಲ್ಲ ಮಂತ್ರಿ ವರ್ಗದವರಿಗೂ ನಾವು ಮನವಿಯನ್ನು ಮಾಡ್ಕೊತೀವಿ. ಜೈ ಭೀಮ್, ನಮೋ ಬುದ್ಧಾಯ.